ಅವನಿಗೆ
ಏ ಕಿರಾತ ಕೋತೆ, ಇಷ್ಟು ಜೋರಾಗಿ ಗೊತ್ತರೆ ಕಾಲ್ ನೋವಾಗಲ್ವಾ?
ಬೇರೆ ಮಾತು ಬರ್ತವೆ, ಯಾಕೆ ಬೇಕು? ಅನ್ನ ತಿನ್ನು.
ಅಜ್ಜಿಯಿಂದ ಏಕೆ ಕಾಲೊತ್ತಿಸಿಕೊಳ್ಳುವೆ? ಅವಳ ಕೈಯಲ್ಲ ಕೈ ನೋಯಲ್ವೇ? ಬಾ, ನಾನೇ ಒತ್ಕೊಡ್ತೀನಿ ಕಾಲು.
ಏಯ್, ಬಿಟ್ಟಿ ಕೂಳ್ ತಿನ್ಕೊಂಡು ಬಿದ್ದಿರೋರ್ ಇವ್ರು ಇರ್ಬೇಕಾದ್ರೆ ನಿನಗೆ ಯಾಕೆ ಬೇಕು?
ಸೆಲೆ ಹೊಡ್ದೆ ಕಣ ಜ್ಯೋತಿ.
ಹೋಗಿ ಒಳಗಡೆ. ಏಯ್ ಬಾಯ್ಲಿ ರಾಣಿ, ಇವತ್ತಲ್ಲಿ ಸ್ಕೂಲಲ್ಲಿ ಏನ್ ಪಾಠ ಹೇಳ್ಕೊಟ್ರು?
ಅಯ್ಯೋ ಅದನ್ನೇ ಹಾಕೊಂಡು ಹೋಗ ಮತ್ತೆ.
ಪಾಠ ಹನ್ನೊಂದು. ಅತ್ತೆ ಮನೆ ಸೊಸೆ. ಸೊಸೆಯು ಹೊಸದಾಗಿ ಬಂದವಳು ಅತ್ತೆಯಿಂದ ಮುಕ್ತಿ ಪಡೆಯುತ್ತಾಳೆ.
ಒಂದ್ ಕಾಕಿ ಡ್ರೆಸ್, ಕಾಕಿ ಶರ್ಟ್ ಇದ್ರೆ ಮೇಲೆ ಹಾಕೊಂಬಿಡು.
ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುವಳು.
ಏ ಜ್ಯೋತಿ,
ಅವಳು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಏ ಕಾಕಿದು
ಏ ಹೋಗೊಳಗಡೆ. ನೀನೇನೆ ನೋಡ್ತಾ ಇದೀಯಾ? ಒತ್ತೆ ಕಾಲ್ನ.
ಹ್ಮ್ ಅರೆಸ್ಟ್ ಮಾಡಕ್ಕೆ.
ಅಮ್ಮ
ನನ್ ರಘು, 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 ಏನೋ ಇಷ್ಟು ದಿವಸ ಎಲ್ಲಪ್ಪ ಹೊರಟೋಗಿದೆ. ಇಷ್ಟು ದಿವಸ ಆದ್ರೂ ಈ ಅಮ್ಮನ ನೆನಪು ನಿನಗ್ ಬರ್ಲಿಲ್ವ ಮಗನೇ?
ಅಮ್ಮ, ನನಗೂ ಕೂಡ ನಿಮ್ಮನ್ನೆಲ್ಲ ಬಂದು ನೋಡಬೇಕು ಅಂತ ಬಹಳನೇ ಆಸೆ ಇತ್ತು. ಆದರೆ ಸಮಯ ಸಂದರ್ಭ ನಾನು ಬರೋದಕ್ಕಾಗಲಿಲ್ಲ. ಆದರೂ ಕೂಡ ಇವತ್ತು ನಾನು ದೊಡ್ಡ ಹೀರೋ ಆಗಿದ್ದೆ, ಒಳ್ಳೆ ಹೆಸರು ಮಾಡಿದ್ದೀನಿ ಅಮ್ಮ. ಈ ಸಮಯದಲ್ಲಾದರೂ ನಿಮ್ಮನ್ನು ಬಂದು ನೋಡಲಿಲ್ಲ ಅಂದ್ರೆ ನನ್ನ ಮಗ ಅನ್ನಿಸ್ಕೊಳ್ತೀನ. ಅದಕ್ಕೋಸ್ಕರವಾಗಿ ನಿಮ್ಮನ್ನೆಲ್ಲ ನೋಡಬೇಕು ಅಂತ ಓಡೋಡ್ ಬಂದೆ. ಅಪ್ಪ ಇಲ್ಲಮ್ಮ? ಅಪ್ಪ ಅಪ್ಪ ಎಲ್ಲ ಅಪ್ಪನೇ ಕಾಣ್ತಾ ಇಲ್ವಲ್ಲ, ಎಲ್ಲೋದ್ರಮ್ಮ?
ಅಪ್ಪ ಇಲ್ಲಪ್ಪ. ಈ ಸಂಸಾರದ ಬಂಧನ ಬೇಡ ಅಂತ ನಮ್ಮನ್ನೆಲ್ಲ ಬಿಟ್ಟು ದೂರ ಹೊರಟೋದ್ರು.
ಅಮ್ಮ, ಎಂತ ಎಂತ ಕೆಲಸ ಆಯ್ತಪ್ಪ. ಈ ಚಾಂಡಳ ಮಕ್ಕಳ ದುರ್ವರ್ತನೆ ನೋಡ್ಲಾರ್ದೇನೆ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರ. ನಿಮ್ಮನ್ನು ಕಳ್ಕೊಂಡು ನಾನೆಂತ ಮಗ ಅಪ್ಪ. ರತ್ನ ಮಾಂಗಲ್ಯ ತಂದಿದ್ದೆ ನಿಮ್ಮ ಕೈಯಿಂದ ಅಮ್ಮನ ಕೊಳಗೆ ಕಟ್ಟಿಸ್ಬೇಕು ಅಂತ. ಈ ಸಮಯದಲ್ಲಿ ನೀವೇ ಇಲ್ದಂಗೆ ಆಗ್ಬಿಟ್ರಲ್ಲ. ಅಲ್ಲ ಅಮ್ಮ, ಅಲ್ಲ, ನಾ ನಿಮ್ಗೆ ತಿಂಗ್ ತಿಂಗಳು ಐವತ್ತೈವತ್ತು ಸಾವಿರ ರೂಪಾಯಿನ ಮನೆ ಆರ್ಡರ್ ಮಾಡ್ತಾ ಇದ್ನಲ್ಲ, ಹಣ ಏನ್ ಮಾಡ್ತಾ ಇದ್ರಿ? ಯಾವ ಕಾರಣಕ್ಕೋಸ್ಕರ ಉಪಯೋಗ ಮಾಡ್ತಾ ಇದ್ರಿ?
ಯಾಕೋ ಯಾಕೋ ಈ ರೀತಿ ಮಾತಾಡಿ ನಾನು ಹೊಟ್ಟೆನ ಉರಿಸ್ತೀಯ? ಎಷ್ಟೋ ದಿವಸದ ಮೇಲೆ ಮನೆಗೆ ಬಂದಿದ್ಯಾ, ಸಂತೋಷ ಪಡ್ತೀನಿ. ನೀನ್ ದುಡ್ಡು ಕಳಿಸಿದ್ರೆ ನಾ ಜನ್ಮ ಕೊಟ್ಟ ಮಗಳಿಗೆ ಅನ್ನ ಹಾಕ್ಲಾರ್ದೆ ಮನೆಯಿಂದ ಆಚೆ ಕಳಿಸ್ತೀನಿ ಕಣೋ.
ನಾನು ಯಾವ ದುಡ್ಡನ್ನು ನೋಡಿಲ್ಲ.
ಅಂದ್ರೆ ನಾನು ಕಳಿಸಿರೋ ಹಣ ನಿಮ್ಮ ಕೈಗೆ ಸೇರಿಲ್ಲ. ಹಾಗಾದ್ರೆ ಕೆಲಸ ಎಲ್ಲ ಯಾರಿರ್ಬೋದು? ಅಲ್ಲಮ್ಮ, ಪ್ರತಿ ರಿಸಿಪ್ಟ್ಗೂ ನೀನೇ ಸೈನ್ ಮಾಡಿದ್ಯಲ್ಲ, ನೀನು ಹಣ ತಗೊಂಡಿದ್ಯಾ ಅಂತ ನಂಗೆ ರಿಸಿಪ್ಟ್ ಬಂದಿದೆ.
ಇಲ್ಲಪ್ಪ, ನಾನು ಯಾವ್ದ್ರ ಮೇಲೂ ಸೈನ್ ಮಾಡಿಲ್ಲ.
ಆಹಾ, ಯಾರ ಒಳಸಂಚು ಅಂತ ಈಗ ಅರ್ಥ ಆಗ್ತದೆ ನನಗೆ. ಇರ್ಲಿ, ಅವ್ರಿಗೆ ತಕ್ಕ ಪಾಠವನ್ನ ನಾನೇ ಕಲಿಸ್ತೀನಿ. ನೋಡಮ್ಮ, ಶಕೀಲ ಬಂದು ಹೊರಬಾಗ್ಲಲ್ಲಿ ನಿಂತಿದ್ದಾಳೆ. ನೀನು ಹಣ ವಾಪಸ್ಗಳವರೆಗೂ ನಾನು ಒಳಗೆ ಬರೋದಿಲ್ಲ ಅಂತ.
ನನ್ನ ಮಗಳು ಬಂದಿದ್ದಾಳ.
ಹ್ಮ್
ಶಕು ಬಾ ಮಗಳೇ, ನಿಮ್ಮಮ್ಮ ಕರಿತಾ ಇದ್ದೀನಿ, ಬಾ ಕಂದ.
ಅಮ್ಮ
ನನ್ನ ಕ್ಷಮಿಸ್ಬೇಡಮ್ಮ. ಅಮ್ಮ.
ಹಲೋ,
ಹಲೋ, ಹೇಳಿ, ಮಾತಾಡಿ.
ನಾನೇ ಸರ್ ಫಿಲಮ್ ರಘುವೀರ್ ಮಾತಾಡ್ತಾ ಇರೋದು. ಸರ್, ನಮ್ಮ ತಾಯಿಗೆ ನಾನು ಪ್ರತಿ ತಿಂಗಳು ಐವತ್ತೈದು ಸಾವಿರ ರೂಪಾಯಿ ಮನಿ ಆರ್ಡರ್ ಮಾಡ್ತಾ ಇದ್ದೆ.
ಓಕೆ,
ಆದರೆ ಹಣ ನಮ್ಮ ತಾಯಿ ಕೈಗೆ ತಲುಪಿಲ್ವಂತೆ.
ಓಕೆ,
ದಯವಿಟ್ಟು ಇದ್ರ ವಿಚಾರಣೆ ಆಗಬೇಕು ಸರ್.
ಹಾಂ ಓಕೆ,
ನೀವು ದಯವಿಟ್ಟು ನಮ್ಮ ಮನೆಗೆ ಬನ್ನಿ ಪ್ಲೀಸ್.
ಒಂದು ಹತ್ತು ನಿಮಿಷ ಬರ್ತೀನಮ್ಮ.
ಹಾಂ, thank you sir, thank you.
ಓ ರಘುವೀರ,
ಹಾಂ, ರಘುವೀರ
ಏಯ್, ನನ್ನ ಮನೆಗೆ ಬಂದು ನನ್ನ ಮೇಲೇನೆ ಗುರ್ರಂತೇನೋ?
ಗುರ್ರಂದು ಇನ್ನೇನಪ್ಪ ಮಾಡಲಿ? ವಂಚಕರು ಯಾರು, ವಂಚನೆ ಮಾಡ್ತಿದ್ದವ್ರು ಯಾರು ಅಂತ ಗೊತ್ತಾಗೋದಕ್ಕೆ ಇನ್ನು ಸ್ವಲ್ಪ ಸ್ವಲ್ಪ ಹೊತ್ತಿನ ಸಮಯ ಬಾಕಿ ಇದೆ. ಸ್ವಲ್ಪ ತಡ್ಕೊಳ್ಳಿ. ಯಾರು ಏನು ಅಂತ ಈಗ ತೋರಿಸ್ತೀನಿ ನಾನು.
ರೀ, ಇವ್ರನ್ನ ನೋಡ್ತಾ ಇದ್ರೆ ಏನೋ ನಮ್ಮ ಮೇಲೆ ಹೊಂಚಾಗ್ತಿರೋ ಕಾಣಿಸ್ತಿದೆ. ಬನ್ನಿ, ನಾವಿಲ್ಲಿಂದ ಹೊರಟೋಗೋಣ.
ಅದೇ ಒಂದೇ ಒಂದು ಹೆಜ್ಜೆನ ಮುಂದಿಟ್ಟೆ ಆದ್ರೆ ನಾನು ಶೂಟ್ ಮಾಡ್ಬೇಕಾಗತ್ತೆ. ನಿಂತ್ಕೊಳ್ಳಿ ಇಲ್ಲಿ, ನಿಂತ್ಕೊಳ್ಳಿ ಅಂದೆ. ಮನೆ ಕಡೆ.
ಇಲ್ಲಿ ರಘುವೀರ್ ಅಂದ್ರೆ ನೀವೇನಾ?
ಹೌದು ಸರ್, ನಾನೇನು
ನನಗೆ ಫೋನ್ ಮಾಡಿದ್ದು?
ನಾನೇ ಸರ್, ನಾನೇ ಫೋನ್ ಮಾಡಿದ್ದು.
ಓಕೆ, ವಿಚಾರ?
ಹೌದು ಸರ್, ನಮ್ಮ ತಾಯಿಗೆ ನಾನು ಪ್ರತಿ ತಿಂಗಳು ಐವತ್ತೈದು ಸಾವಿರ ರೂಪಾಯಿ ಮನೆ ಆರ್ಡರ್ ಮಾಡ್ತಾ ಇದ್ದೆ.
ಓಕೆ,
ಆದರೆ ರೆಸಿಪ್ಟ್ ಕೂಡ ಕಳಿಸ್ತಾ ಇತ್ತು. ಆದರೆ ಅವ್ರ ಹಣ ತಗೊಂಡಿಲ್ವಂತೆ. ನೋಡಿ ಬೇಕಾದ್ರೆ ಅದರ ದಾಖಲೆ ಇಲ್ಲಿದೆ. ಈಗ ಯಾಕೆ ನಂದಪ್ಪ ಆಯ್ತು
ಓಕೆ, ನಿಮ್ಮ ಹತ್ರ ಏನಾದರೂ ರಿಸಿಪ್ಟ್ ಇದೆಯಾ?
ನೋಡಿ ಸರ್, ದಾಖಲೆನ ವಾಟ್ಸಪ್ಪಲ್ಲಿ ಹಾಗೆ ತಂದಿದ್ದೀನಿ.
ಓಕೆ ಸರಿ, ಸ್ಲಿಪ್ ಕೊಡಿ ಒಂದು.
ಒಂದು ನಿಮಿಷ ಇರಿ, ತರ್ತೀನಿ.
ಓಕೆ,
ಪೇಪರ್ ಕೊಟ್ರಪ್ಪ.
ಇದೆ. ಇನ್ನು ಮಿಕ್ಕಿದ್ನ ನಾನು ಪೊಲೀಸ್ ಸ್ಟೇಷನ್ಗೆ ತಲುಪಿಸ್ತೀನಿ ಸರ್.
ಓಕೆ, ಇನ್ಮೇಲೆ ನಾನು ನೋಡ್ಕೋತೀನಿ. ಇಲ್ಲಿ ರೇಣುಕಮ್ಮ ಅಂದ್ರೆ ಯಾರು?
ನಾನೇ ಸರ್.
ಇವರೇ ಸರ್ ನಮ್ಮ ತಾಯಿ.
ಓಕೆ, ಈ ಸೈ ನಿಮ್ದೇನಾ?
ಇಲ್ಲ ಸರ್, ನಾನು ಯಾವ ಸೈನು ಮಾಡಿಲ್ಲ.
ನೀವು ಸೈನ್ ಹಾಕಿ ಹಣ ತಗೊಂಡಿಲ್ವಾ?
ಇಲ್ಲ ಸರ್.
ಓಕೆ. ದಿಲೀಪ್ ಅವರೇ,
ಹೇಳಿ ಸರ್.
ಈ ಸೈ ನಿಮ್ದೇನಾ?
ಈ ಸೈನು ಸಾಕ್ಷಿಗಾಗಿ ಮಾಡಿದ್ದು ನಾನೇ ಸರ್.
ಹೌದಾ? ಇದ್ರ ಪಕ್ಕದಲ್ಲಿರೋದು ನಿಮ್ಮ ತಾಯಿಯವ್ರದಾ?
ಹೌದು ಸರ್, ಹೌದು.
ಸುಳ್ಳು ಸರ್, ಇದು ಶುದ್ಧ ಸುಳ್ಳು. ಇದರಲ್ಲೇನೋ ಮೋಸ ಇದೆ, ದಯವಿಟ್ಟು ಇದನ್ನ ತಾವೇ ಕಂಡುಹಿಡಿಬೇಕು.
ಓಕೆ ರಘು, ನಾನು ನೋಡ್ಕೊಳ್ತೀನಿ. ರೇಣುಕಮ್ಮ ಅವರೇ, ಇದ್ರಲ್ಲೊಂದು ಸೈನ್ ಹಾಕಿ. ಈ ಸೈನ್ಗೂ ಈ ಸೈನ್ಗೂ ತುಂಬಾ ವ್ಯತ್ಯಾಸ ಇದೆಯಲ್ಲ? ಹಾ, ಮಿಸ್ಟರ್ ದಿಲೀಪ್,
ಹೇಳಿ ಸರ್.
ಈ ಸೈನ್ಗೂ ಈ ಸೈನ್ಗೂ ತುಂಬಾ ವ್ಯತ್ಯಾಸ ಇದೆ. ಆದ್ರೆ ನೀವು ಹೇಳಿದ್ ನೋಡಿದ್ರೆ ನಿಮ್ಮ ತಾಯಿಯವ್ರದ್ದೇ ಅಂತ ಹೇಳ್ತೀರಾ. ನೀವು ನಿಜ ಬೊಗಳ್ತೀರಾ ಅಥವಾ ನನ್ನ ಭಾಷೆಯಲ್ಲಿ ಕೇಳಲ್ಲ?
ಅದು ಅದು
ಹೇಳಿ.
ಈ ಈ ಸೈನ್ನ ನನ್ನ ಹೆಂಡ್ತಿನೇ ಸರ್ ಮಾಡಿದ್ದು.
ಅಯ್ಯೋ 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 ಅಯ್ಯೋ, ಏನ್ರಿ ಇದು? ಅಲ್ಲ, ನೀವೇ ಸೈನ್ ಮಾಡಿ ನನ್ ಮೇಲೆ ಹೇಳ್ತಾ ಇದ್ದೀರಾ?
ನಿನ್ನ ಕೆಲ್ಸನ ಸಾಲು ಮಾಡ್ಕೊಳ್ಳೋದಕ್ಕೋಸ್ಕರ ನನ್ನನ್ನೇ ನನ್ನನ್ನೇ ಜೈಲು ಕಳಿಸೋದಕ್ಕೂ ಕೂಡ ಲೇಸೋಳಲ್ಲ ಕಣೆ ಅಂತ ಹೆಣ್ಣು ಬದುಕಬಾರ್ದು.
Stop, stop, stop.
ಸತ್ತೋಗು ನೀನು,
Mister Dilip, ನಾನಿಲ್ಲಿರುವಾಗ ಹೆಣ್ಮಕ್ಳ ಮೇಲೆ ಕೈ ಎತ್ತಬಾರ್ದು. ನೀವು ಸೈಡ್ ನಿಂತ್ಕೊಳ್ಳಿ, ನಾನು ನೋಡ್ಕೋತೀನಿ. ಮೇಡಮ್, ತಮ್ಮ ಹೆಸರೇನು?
ಹ್ಮ್ ಛಾಯಾ.
ಓಕೆ, ಇಲ್ಲೊಂದು ಸೈನ್ ಹಾಕಿ.
ಹಾಕ್ಲೇಬೇಕಾ?
ಹಾಕ್ಲಿಲ್ಲ ಅಂದ್ರೆ
ಇನ್ಸ್ಪೆಕ್ಟರ್, ಅಲ್ಲಿ ಸೈಡಲ್ಲಿ ಬಂದಿದ್ರೆ ಏನಾದರೂ? ಹ್ಞೂ ಹ್ಞೂ
ಒಬ್ಬ ನಿಷ್ಠಾವಂತ ಅಧಿಕಾರಿಗೆ ಲಂಚ ಕೊಡೋ ಪ್ರಯತ್ನ ಮಾಡ್ತೀರಾ? ಒಳಗ್ ಹಾಕಿ ಬೆಂಡೆತ್ತಾ ಇದ್ರೆ
ಅದು ಹಾಗಲ್ಲ ಬಂದರೆ
ಹಾಕ್ತೀರೋ ಇಲ್ಲ ಕರ್ಕೊಂಡೋಗ್ಲೋ?
ಸರಿ, ಹಾಕ್ತೀನಿ ಕೊಡಿ. ಹಾಕ್ಲೇಬೇಕಾ?
ಹಾಕಿ ಹಾಕಿ ಅಂದೆ.
ಇನ್ನೊಂದ್ಸಲ ಯೋಚನೆ ಮಾಡಿ, ಇನ್ನೊಂದೇ ಒಂದ್ಸಲ ಯೋಚನೆ ಮಾಡಿ.
ಸೊ ನಿಜವಾದ ಸೈನು ತಮ್ದೆ. ಮಿಸ್ಟರ್ ರಘುವೀರ್,
ಅಲ್ಲ ಸರ್,
ಇದನ್ನ ಸಹಿ ಹಾಕಿ ಛಾಯಾ ಅವರು ಪ್ರತಿ ತಿಂಗಳು ಹಣ ತಗೊಳ್ತಾ ಇದ್ದಿದ್ದೆ ಇವರೇ ದಂಪತಿಗಳು. ಇನ್ಮೇಲೆ ಇವ್ರ ಕೆಲಸ ನಾನ್ ನೋಡ್ಕೋತೀನಿ.
Thank you sir.
Mister Dilip, ನೀವಿಂತ ಕೆಲಸ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ನೀವು ತುಂಬಾ ಪರಿಚಯದವರು ಅಂತ ನಿಮ್ಮನ್ನ ನಾನು ಸುಮ್ಮನೆ ಬಿಡ್ತಾ ಇದ್ದೀನಿ. ಆದ್ರೆ ನಿಮ್ಮ ಶ್ರೀಮತಿಯವ್ರಿಗೆ ಬಿಡಕ್ಕಾಗಲ್ಲ. Constable,
Yes sir.
ಆರೇ
Raghu, ಏನೋ ಇದೆಲ್ಲ, ಇದನ್ನೆಲ್ಲ ನೋಡ್ಕೊಂಡು ನಮ್ಮ ಮನೆತನದ ಮಾನ ಮರ್ಯಾದೆ ಬೀದಿ ಪಲಾಕ್ತಿದ್ರು ಸುಮ್ಮನಿರ್ಬೇಕಾ?
ಅಮ್ಮ ನೀ ಸುಮ್ಮನಿರಮ್ಮ.
ಬೇಡ, ಬಿಡಿಸ್ಬಿಡಪ್ಪ.
ನಾವು ಯಾರ ಮೇಲೆ ಕರುಣೆ ತೋರಿಸ್ಬೇಕು ಅವ್ರನ್ನ ಮಾತ್ರ ಕರುಣೆ ತೋರಿಸ್ಬೇಕು. ಇಂಥ ಪಾಪಿಗಳ ಕರುಣೆ ತೋರಿಸ್ಬೋದು. ನೀ ಸುಮ್ಮನಿರು, ಅವರು ಸರಿಯಾದ ಪಾಠ ಕಲಿಬೇಕು.
ಅಣ್ಣ ಹಾಗಲ್ಲ ಅಣ್ಣ, ಆ ಅಮ್ಮನ್ ಮತ್ತೆ ಒಂದೇ ಒಂದ್ಸರಿ ಕೇಳು.
ಅಯ್ಯೋ ಸುಮ್ಮನಿರಮ್ಮ, ನಿನ್ನ ಮನೆಯಿಂದ ಆಚೆ ಹಾಕೋವಾಗ ಅವ್ರಿಗೆ ಗೊತ್ತಾಗ್ಲಿಲ್ವ ಇದೆಲ್ಲ? ನೀ ಸುಮ್ಮನಿರು ಅಮ್ಮ, ನೀ ಸುಮ್ಮ ಈ ಕಡೆಗೆ. ಸರ್, ನಿಮ್ಮ ಡ್ಯೂಟಿ ನೀವು ಮಾಡಿ, ಕರ್ಕೊಂಡು ಹೋಗ್ತಾ ಇರು.
ಓಕೆ, ನಾವೇನ್ ಬರ್ತೀವಿ.
ಹಾಡಿದ ಹಾಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ, ಇದು ವಿಧಿ ನೀಡಿದ ಶಿಕ್ಷೆ.